ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ, ಲೈವ್ ಬಂದಂಥ ಸಂದರ್ಭದಲ್ಲಿ ಅಥವಾ ಯಾವ್ದಾದ್ರು ಕ್ವಿಜ್ನ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮಾಹಿತಿಯನ್ನು, ಅದರಲ್ಲೂ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಈ ಪತ್ರಿಕೆಗಳ ಮಾಹಿತಿಯನ್ನು ಹೆಚ್ಚು ತಿಳ್ಕೋಬಹುದು. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ K SET sorry NET ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಕ್ವಶನ್ಸ್ I ಡಿಯನ್ನು ನೋಡಿಕೊಂಡು ಕೀ ಉತ್ತರಗಳು ವೆಬ್ಸೈಟಲ್ಲಿದೆ. ಆ ಕ್ವಶನ್ಸ್ I ಡಿಗೆ ಅನುಗುಣವಾಗಿ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ದಾರೆ. ಅದನ್ನು ನೀವು ನೋಟ್ ಮಾಡಿಟ್ಕೊಳ್ಳಿ. ಕ್ವಶನ್ ಪೇಪರು ತುಂಬ ಪೇಜಸ್ ಇರುತ್ತೆ, ಸುಮಾರು ಅರವತ್ತೆಪ್ಪತ್ತು ಪೇಜ್ ಇರುತ್ತೆ. ಅಷ್ಟೊಂದೆಲ್ಲ ಪ್ರಿಂಟೌಟ್ ತೊಗೊಳಕ್ಕಾಗಲ್ಲ, ಜೆರಾಕ್ಸ್ ಮಾಡಿಸ್ಕೊಳಕ್ಕಾಗಲ್ಲ ಅಂದರೆ ನಿಮಗೆ ಎಷ್ಟು ಬೇಕಷ್ಟನ್ನು ಕ್ವಶನ್ ಆ್ಯಂಡ್ ಆನ್ಸರ್ನ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ?
ड्रीम इलेवन पे बन गए अब तक कितने?
ವಸ್ತು ಪ್ರತಿರೂಪ ಪರಿಕಲ್ಪನೆಯನ್ನು ಪ್ರಸಿದ್ಧಿಗೊಳಿಸಿದವನು. ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಚಾರ. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಅಥವಾ ವಿಮರ್ಶೆ, ಪಾಶ್ಚಾತ್ಯ ವಿಮರ್ಶೆಗೆ ಸಂಬಂಧಪಟ್ಟಂತೆ ಒಂದು ಎರಡು ಪ್ರಶ್ನೆಗಳನ್ನ ಕೊಡ್ತಾರೆ. ಇನ್ನು ಕನ್ನಡ ಅಂದಾಗ ಅದು ಎಲ್ಲ ಪರೀಕ್ಷೆಗಳಲ್ಲಿ ಇದ್ದೇ ಇರುತ್ತೆ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರ್ತಕ್ಕಂಥವ್ರು ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ನಿರೀಕ್ಷೆ ಮಾಡ್ಬೋದು. ವಸ್ತು ಪ್ರತಿರೂಪ ಈ ಪರಿಕಲ್ಪನೆ ಯಾರ್ದು ಅಥವಾ ಯಾರು ಪ್ರಸಿದ್ಧಿಯನ್ನ ಗೊಳಿಸ್ತವರು ಅಂತ. Wordsworth, I A Richards, T S Eliot, Coleridge. ಕೆಲವೊಂದು ಕಡೆ ಇಲಿಯಟ್ ಅಂತಲೂ ಇರುತ್ತೆ, ಟಿ ಎಸ್ ಇಲಿಯಟ್ ಅಂತ ಇರುತ್ತೆ. ಕೆಲವೊಂದು ಕಡೆ ಎ ಬಳಸ್ತಾರೆ, ಕೆಲವೊಂದು ಕಡೆ ಇ ಬಳಸ್ತಾರೆ ಕನ್ನಡದಲ್ಲಿ. ಹಾಗಾಗಿ ನಿಮಗೇನಾದ್ರು ಪ್ರಶ್ನೆ ಪತ್ರಿಕೆಯಲ್ಲಿ ಟಿ ಎಸ್ ಇಲಿಯಟ್ ಅಥವಾ ಟಿ ಎಸ್ ಏಲಿಯಟ್ ಬಳಕೆ ಆಗಿದ್ರೆ ಎರಡು ಒಂದೇ ಅಂತ ಭಾವಿಸ್ಬೇಕು. ಕೋಲ್ರಿಜ್. ವಸ್ತು ಪ್ರತಿರೂಪ ಪರಿಕಲ್ಪನೆ ಯಾರ್ದು ಅಂತ ನೀವು ಕ್ವಶನ್ಸ್ I D ನೋಡಿಕೊಂಡ್ರೆ ಇಲ್ಲಿ ಆನ್ಸರ್ಗಳನ್ನ ಗುರುತಿಸ್ಕೋಬೋದು. ಟಿ ಎಸ್ ಎಲಿಯಟ್ ಅವರ ಪರಿಕಲ್ಪನೆ, ಟಿ ಎಸ್ ಎಲಿಯಟ್ದು ವಸ್ತು ಪ್ರತಿರೂಪ, ಅದ್ರ ಜೊತೆ ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ.
ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ. ಪರಂಪರೆ ಮತ್ತು ವೈಯಕ್ತಿಕ ಪ್ರತಿಭೆ ಆ ಥರನೇ ಇರುತ್ತೆ. ಕೆಲವೊಂದು ಸರಿ ವ್ಯಕ್ತಿ, ಕೆಲವೊಂದು ಸರಿ ವೈಯಕ್ತಿಕ, ಈ ಎರಡು ಪದಗಳು ಬಳಕೆ ಆಗ್ತಿರ್ತವೆ. ಇದು T S Eliot. I A Richards ಪ್ರಾಯೋಗಿಕ ವಿಮರ್ಶೆಯ ಜನಕ. ಪ್ರಾಕ್ಟಿಕಲ್ ಕ್ರಿಟಿಸಿಸಮ್ ಅಥವಾ ಪ್ರಾಯೋಗಿಕ ವಿಮರ್ಶೆ ಹುಟ್ಟಾಕ್ತಂಥವನು ಅಥವಾ ಪ್ರಾಯೋಗಿಕ ವಿಮರ್ಶೆಯ ಜನಕ I A Richards. ಪ್ರಶ್ನೆ ಐವತ್ತೊಂಬತ್ತು ಜಾನಪದ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು. ಜನಪದ ಸಾಹಿತ್ಯವನ್ನು ವಿಶ್ವವಿದ್ಯಾನಿಲಯವೊಂದರಲ್ಲಿ ಬೋಧಿಸುವ ಶಾಸ್ತ್ರ ಶಿಸ್ತಾಗಿ ಪರಿಗಣಿಸಿದ ಮೊದಲ ದೇಶ. ಯಾವ ದೇಶದಲ್ಲಿ ಜನಪದ ಸಾಹಿತ್ಯವನ್ನು ವಿಶ್ವವಿದ್ಯಾನಿಲಯದಲ್ಲಿ ಬೋಧನೆ ಮಾಡಿದ್ದು, ಬೋಧನೆ ಪ್ರಾರಂಭ ಮಾಡಿದ್ದು? Germany, Finland, Bharat, England. ನಿಮಗೆ ಕ್ವಶನ್ಸ್ ಏನಾರು ಡೌಟ್ ಬಂತು ಅಂತ ಹೇಳಿದ್ರೆ ನೀವೇನು ಮಾಡಬೇಕು? ಇಪ್ಪತ್ತಾರು ತೊಂಬತ್ತೊಂಬತ್ತು ಇಪ್ಪತ್ತಾರು ತೊಂಬತ್ತೊಂಬತ್ತು ನೋಡ್ಕೋಬೇಕು. ಒಂದು ವೇಳೆ ಏನಾದರೂ ಡೌಟ್ ಇದ್ದರೆ. ಆಪ್ಷನ್ ಟು ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ನಲ್ಲಿ ಜನಪದವನ್ನು ಅಥವಾ ಜನಪದ ಸಾಹಿತ್ಯವನ್ನು ವಿಶ್ವವಿದ್ಯಾನಿಲಯವೊಂದರಲ್ಲಿ ಬೋಧಿಸಲಿಕ್ಕೆ ಪ್ರಾರಂಭ ಮಾಡಿದ್ದು ಅದೇ ಮೊದಲು. ಅನಂತರ ಭಾರತದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳಲ್ಲಿ ಇದು ಬೋಧನೆ ಪ್ರಾರಂಭ ಆಗುತ್ತೆ. ಅರವತ್ತನೇ ಪ್ರಶ್ನೆ ಧ್ವನಿ ಅಂಗಗಳಿಗೆ ಸಂಬಂಧಪಟ್ಟಿದ್ದು. ಧ್ವನಿಯ ಅಂಗಗಳು, ಧ್ವನಿ ಅಂಗಗಳು, ಧ್ವನಿ ಉತ್ಪಾದಿಸುವಂಥ ಅಂಗಗಳು, ಧ್ವನಿ ಅಂಗಗಳು ಒಟ್ಟು ಎಂಟು. ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಎಂಟು ಧ್ವನಿ ಅಂಗಗಳನ್ನು ಹೇಳ್ತಾನೆ.
ಮೇಲ್ದಂತದ ಹಿಂಭಾಗಕ್ಕಿರುವ ಉಬ್ಬಿದ ಭಾಗ ಯಾವುದು? ಮೇಲ್ದಂತ ಅದರ ಹಿಂಭಾಗ, ಮೇಲ್ದಂತದ ಹಿಂಭಾಗಕ್ಕಿರುವ ಉಬ್ಬಿದ ಭಾಗ ದಂತ್ಯ, ವರ್ತ್ಯ, ತಾಲವ್ಯ, ಪರಿವೇಷ್ಟಿತ. ಇಪ್ಪತ್ತಾರು ಅರವತ್ತೆಂಟು, ಇಪ್ಪತ್ತಾರು ಇಪ್ಪತ್ತಾರು ಅರವತ್ತೆಂಟು ಆಪ್ಷನ್ ಟೂ. ಕ್ವಶನ್ ಐಡಿ ಕರೆಕ್ಟಾಗಿ ನೋಡಿಕೊಂಡು ನಾವು ಆನ್ಸರ್ನ ಗುರ್ತಾಕೋಬೇಕಾಗುತ್ತೆ. ಸಾರಿ, ಇಪ್ಪತ್ತಾರು ಎಂಬತ್ತೆಂಟು, ಇಪ್ಪತ್ತಾರು ಎಂಬತ್ತೆಂಟು ಆಪ್ಷನ್ ಟೂ ಸರಿಯಾದಂಥ ಉತ್ತರ. ಇದೇ ಅಂತಿಮ ಕೀ ಉತ್ತರಗಳು. ಇದಾದ್ಮೇಲೆ ಯಾವುದು ಪ್ರಕಟ ಮಾಡಲ್ಲ ಇನ್ನು. ವರ್ತ್ಸ್ಯ, ಮೇಲ್ದಂತದ ಹಿಂಭಾಗಕ್ಕಿರುವ ಉಬ್ಬಿನ ಭಾಗ ವರ್ತ್ಸ್ಯ. ಅರವತ್ತ ಒಂದನೇ ಪ್ರಶ್ನೆ, ಆ ಪದ್ಯಭಾಗ, ಆ ಪದ್ಯಭಾಗದಲ್ಲಿ ಇರುವಂಥ ವಿಚಾರವನ್ನು ತಗೊಂಡು ಹೊಂದಿಸಿ ಬರೆಯಿರಿ, ಈ ರೀತಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಛಲದೋಳ್ ದುರ್ಯೋಧನಂ ಈ ಪದ್ಯ, ಛಲದೋಳ್ ದುರ್ಯೋಧನಂ ಈ ಭಾರತಂ ಲೋಕಪೂಜ್ಯಂ, ಇದು ಪಂಪನ ವಿಕ್ರಮಾರ್ಜುನ ವಿಜಯದ ಪದ್ಯ. ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ, ಪಂಪ ಭಾರತದ ಪದ್ಯ. ಈ ಪದ್ಯದಲ್ಲಿರುವಂಥ ಅರ್ಥವನ್ನ ಗ್ರಹಿಸಿ ಆ ಹೊಂದಿಸಿ ಬರೆಯಿರಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಛಲದೋಳ್ ದುರ್ಯೋಧನಂ, ಛಲದಲ್ಲಿ ದುರ್ಯೋಧನನನ್ನು ಮೀರಿಸುವವರು ಯಾರು ಇಲ್ಲ. ನನ್ನಿಯೋಳ್ ಇನತನಯಂ, ಸತ್ಯದಲ್ಲಿ ಕರ್ಣನನ್ನ ಹೊರತುಪಡಿಸಿ ಬೇರೆ ಯಾರು ಇಲ್ಲ. ಇನ ಅಂದ್ರೆ ಸೂರ್ಯ, ತನಯ ಅಂದ್ರೆ ಮಗ, ಸೂರ್ಯನ ಮಗ ಇನತನಯ ಕರ್ಣ. ಗಂಡಿನೋಳ್ ಭೀಮಸೇನಂ, ಈ ರೀತಿ ಇರುವಂಥದ್ದು. ಬಳದೋಳ್ ಮುದ್ರೇಶನ್, ಅತ್ಯುನ್ನತಿಯೋಳ್. ಇಲ್ಲಿ ನೀವು ಯಾರ್ಯಾರು ಅಂತ ನೋಟ್ ಮಾಡ್ಕೊಳ್ಳಿ. ಶಲ್ಯ ಶಲ್ಯ, ಗಂಡಿನೋಳ್ ಭೀಮಸೇನ, ಛಲದಲ್ಲಿ ದುರ್ಯೋಧನ, ಸತ್ಯದಲ್ಲಿ ಕರ್ಣ. ಸಿಂಧೂದ್ಭವ ಗಂಗೆಯ ಪುತ್ರ ಭೀಮ. ಅತ್ಯುನ್ನತಿಯೋಳ್ ಅಮರ ಸಿಂಧೂದ್ಭವಂ. ಚಾಪವಿದ್ಯಾ ಬಳದೋಳ್ ದ್ರೋಣಾಚಾರ್ಯರು. ಸಾಹಸಮಹಿಮದೋಳ್ ಫಲ್ಗುಳಂ ಅರ್ಜುನ. ಧರ್ಮದೋಳ್ ಧರ್ಮರಾಯ, ಧರ್ಮರಾಯ ಅಥವಾ ಯುಧಿಷ್ಠಿರ. ಈ ರೀತಿ ಪದ್ಯದಲ್ಲಿ ಅರ್ಥವನ್ನು ಒಳಗೊಂಡಿರುವಂಥದ್ದು. ಇಲ್ಲಿ ಅದೇ ರೀತಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಛಲದೋಳ್ ದುರ್ಯೋಧನಂ, ನನ್ನಿಯೋಳ್ ಇನತನಯಂ, ಗಂಡಿನೋಳ್ ಭೀಮಸೇನ, ಬಲದೋಳ್ ಅಥವಾ ಬಳದೋಳ್ ದುರ್ಯೋಧನ. ಬಲದೋಳ್ ಎರಡು ಸರಿ, ಎರಡು ಸರಿ. ಆ ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂತಹ ಲಕಾರವನ್ನ ಕ್ಷಳ ಅಂತ ಗುರುತಿಸ್ತಾರೆ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಲಕಾರ ಲಕಾರ ಕ್ಷಳ. ಅಚ್ಚಗನ್ನಡ ಪದಗಳಲ್ಲಿ ಬಳಕೆ ಆಗ್ತಾ ಇರ್ತಕ್ಕಂಥ ಲಕಾರ ಅಥವಾ ಅಚ್ಚ ಕನ್ನಡ ಪದಗಳಲ್ಲಿರುವಂಥ ಲಕಾರ ಕುಳ. ಅರವತ್ತ ಎರಡನೇ ಪ್ರಶ್ನೆ, ಸಬಾಲ್ಟರ್ನ್ ಬರವಣಿಗೆಯ ಕ್ರಮವು ಈ ಸೈದ್ಧಾಂತಿಕ ನೆಲೆಯಿಂದ ಅಸ್ತಿತ್ವಕ್ಕೆ ಬಂದಿತು. ರಚನಾವಾದಿ ಸಿದ್ಧಾಂತ, ನಿರಚನವಾದಿ ಸಿದ್ಧಾಂತ, ಮಾರ್ಕ್ಸ್ವಾದಿ ಸಿದ್ಧಾಂತ, ಅರಾಜಕವಾದಿ ಸಿದ್ಧಾಂತ. ಇಪ್ಪತ್ತ ಏಳು ಸೊನ್ನೆ ಮೂರು ಮೂರನೇದು ಉತ್ತರ ಮಾರ್ಕ್ಸ್ವಾದಿ ಸಿದ್ಧಾಂತ. ಸಬಾಲ್ಟರ್ನ್ ಬರವಣಿಗೆಯ ಕ್ರಮವು ಈ ಸೈದ್ಧಾಂತಿಕ ನೆಲೆಯಿಂದ ಅಸ್ತಿತ್ವಕ್ಕೆ ಬಂದಿದೆ. ಅದು ಮಾರ್ಕ್ಸ್ವಾದ ಅಥವಾ ಮಾರ್ಕ್ಸ್ವಾದಿ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಬಂದಿರುವಂಥದ್ದು. ಅರವತ್ತ್ಮೂರನೇ ಪ್ರಶ್ನೆ, ಸರಳವಾದಂಥ ಪ್ರಶ್ನೆ, ಎಲ್ಲರೂ ಆನ್ಸರ್ ಮಾಡಿ.
ದೇವನೊಲಿದವನ ಕುಲವೇ ಸತ್ಕುಲಂ. ದೇವನೊಲಿದವನ ಕುಲವೇ ಸತ್ಕುಲಂ ಎಂದವನು ರಾಘವಾಂಕ, ಲಕ್ಷ್ಮೀಶ, ಹರಿಹರ, ಲಕ್ಕಣ ದಂಡೇಶ. ಲಕ್ಷ್ಮಣ, ಲಕ್ಕಣ, ತತ್ಸಮ ತದ್ಭವ. ಈತನ ಕೃತಿ ಶಿವತತ್ವ ಚಿಂತಾಮಣಿ, ವಾರ್ಧಕ ಷಟ್ಪದಿ. ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ, ಜೈಮಿನಿ ಭಾರತ ವಾರ್ಧಕ ಷಟ್ಪದಿ. ಲಕ್ಷ್ಮೀಶನಿಗೆ ನಾದಲೋಲ, ಉಪಮಾಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ ಇತ್ಯಾದಿ ಬಿರುದುಗಳಿದ್ದಾವೆ. ರಾಘವಾಂಕ ಷಟ್ಪದಿಯ ಬ್ರಹ್ಮ. ಈತನ ಕೃತಿಗಳು ಹರಿಶ್ಚಂದ್ರ ಕಾವ್ಯ, ವೀರೇಶ ಚರಿತೆ. ವೀರೇಶ ಚರಿತೆ ಉದ್ದಂಡ ಷಟ್ಪದಿನಲ್ಲಿದೆ, ಉಳಿದಂಥ ಮೂರು ವಾರ್ಧಕ ಷಟ್ಪದಿ. ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿ, ವೀರೇಶ ಚರಿತೆ ಉದ್ದಂಡ ಷಟ್ಪದಿ. ಹರಿಹರ ರಗಳೆ ಕವಿ, ರಗಳೆ ಕವಿ ಸುಮಾರು ನೂರಕ್ಕಿಂತ ಹೆಚ್ಚು ರಗಳೆಗಳನ್ನು ರಚಿಸ್ತಾನೆ. ಗಿರಿಜಾ ಕಲ್ಯಾಣ ಚಂಪು ಕಾವ್ಯ, ಹರಿಹರನ ಪ್ರಸಿದ್ಧ ಚಂಪು ಕಾವ್ಯ ಗಿರಿಜಾ ಕಲ್ಯಾಣ. ದೇವನೊಲಿದವನ ಕುಲವೇ ಸತ್ಕುಲಂ, ಇದು ಹರಿಹರನ ಸಾಲು. ಮಾದಾರ ಚೆನ್ನಯ್ಯನ ರಗಳೆ ಅಂತ ಇದೆ, ಮಾದಾರ ಚೆನ್ನಯ್ಯನ ರಗಳೆ, ಆ ರಗಳೆಯಲ್ಲಿ ಬರುವಂಥ ಸಾಲು. ಅರವತ್ತ ನಾಲ್ಕು ಪ್ರಶ್ನೆ, ಪೌರಾತ್ಯವಾದವು ಪೂರ್ವವನ್ನು ಆಳುವುದಕ್ಕಾಗಿಯೇ ರಚನೆಗೊಂಡ ಚಿಂತನಾ ಕ್ರಮ ಎಂದವರು. ಪೌರಾತ್ಯ ಪಾಶ್ಚಾತ್ಯ, ಈ ಎರಡು ಪದಗಳು ಗೊತ್ತಿರಲಿ. ಪೌರಾತ್ಯವಾದವು ಪೂರ್ವವನ್ನು ಆಳುವುದಕ್ಕಾಗಿಯೇ ರಚನೆಗೊಂಡ ಚಿಂತನಾ ಕ್ರಮ. ಈ ಹೇಳಿಕೆ ಯಾರ್ದು? Karl Marx, Edward Said, Michel Foucault, James Mill. Edward Said Orientalism ಅಂತ ಒಂದು ಕೃತಿ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇವೆಲ್ಲ ಪ್ರಶ್ನೆ ಕಷ್ಟ ಅಂತ ಅನಿಸ್ಬೋದು, ಆದರೆ ಸಾಮಾನ್ಯ ಕನ್ನಡದಲ್ಲಿ ಇಷ್ಟೊಂದು ಕಠಿಣವಾದಂಥ ಪ್ರಶ್ನೆಗಳನ್ನ ಕೇಳಲ್ಲ. ಇಪ್ಪತ್ತೇಳು ಸೊನ್ನೆ ಐದು ಟೂ ಎಡ್ವರ್ಡ್ ಸೈದ್ ಅಥವಾ ಎಡ್ವರ್ಡ್ ಸಯೀದ್. ಓರಿಯೆಂಟಾಲಿಸಮ್ ಅನ್ನೋದು ಒಂದು ಕೃತಿ. ಪೌರಾತ್ಯವಾದವು ಪೂರ್ವವನ್ನು ಆಳುವುದಕ್ಕಾಗಿ ರಚನೆಗೊಂಡ ಚಿಂತನಾ ಕ್ರಮ. ಮಿಶೆಲ್ ಫುಕೋ, ಆತನ ಕೃತಿಗಳು ಯಾವುದು? ಫೈನಲ್ ಕೀ ಆನ್ಸರು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಅದನ್ನು ಒಂದ್ಸರಿ ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಇಪ್ಪತ್ತೇಳು ನಲವತ್ತೆರಡು question I D, option A one, A ಮತ್ತು ಬಿ ಇವೆರಡು ಮಿಶೆಲ್ ಫುಕೋನ ಕೃತಿಗಳು. ಅರವತ್ತ ಆರನೇ ಪ್ರಶ್ನೆ, ಉದ್ದನೆಯ ಸಾಲನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಜಾಗ ಇದೆಂದು ಕವಿರಾಜ ಮಾರ್ಗಕಾರ ಹೇಳುತ್ತಾನೆ. ಪ್ರಾಸ, ಯತಿ, ಒಡಿ, ಪ್ರತ್ಯಯ. ಕವಿರಾಜ ಮಾರ್ಗ ಶ್ರೀ ವಿಜಯ ಅಥವಾ ಶ್ರೀ ವಿಜಯನಿಂದ ರಚಿತವಾದ ಕೃತಿ. ಇದೊಂದು ಅಲಂಕಾರ ಗ್ರಂಥ. ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಂಬುದಿ ಒಂದನೇ ನಾಗವರ್ಮಂದು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕೇಶಿರಾಜನ ಶಬ್ದಮಣಿ ದರ್ಪಣ.
ಒಂದನೇ ನಾಗವರ್ಮನ ಛಂದೋಂಬುದಿ ಕನ್ನಡದ ಮೊದಲ ಛಂದೋ ಗ್ರಂಥ. ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಆದರೆ ಕವಿರಾಜ ಮಾರ್ಗ ಒಂದು ಅಲಂಕಾರ ಗ್ರಂಥ ಅಥವಾ ಮೀಮಾಂಸಾ ಗ್ರಂಥ. ಇಲ್ಲಿ ಪ್ರಾಸಂಗಿಕವಾಗಿ ಅಲ್ಲಲ್ಲೇ ಛಂದಸ್ಸಿನ ವಿಚಾರಗಳು ಬರ್ತವೆ, ಛಂದಸ್ಸಿನ ಅಲ್ಲಲ್ಲೇ ವ್ಯಾಕರಣದ ವಿಚಾರಗಳು ಬರ್ತವೆ. ಈಗ ಉದಾಹರಣೆಗೆ ಪ್ರಾಸದ ಬಗ್ಗೆ ಬರುತ್ತೆ, ಯತಿ ಬಗ್ಗೆ ಬರುತ್ತೆ, ಇದೆಲ್ಲ ಛಂದಸ್ಸಿಗೆ ಸಂಬಂಧಪಟ್ಟಿದ್ದು. ಹಾಗೆ ಕನ್ನಡ ಮತ್ತು ಸಂಸ್ಕೃತ ಪದಗಳ ಮಿಶ್ರಣ, ಅವ್ಯಯ, ಸಮಸಂಸ್ಕೃತ ಈ ವಿಚಾರಗಳು ಬರ್ತವೆ. ಇವೆಲ್ಲವೂ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥವು. ಹಾಗಾಗಿ ನಾವು ಪದ್ಯವನ್ನು ಓದಬೇಕಾದ್ರೆ ಇಷ್ಟನೇ ಅಕ್ಷರಕ್ಕೆ ನಿಲ್ಲಿಸಿ ಮತ್ತೆ ಓದಬೇಕು. ನಿಲ್ಲಿಸುವಂಥ ಉದ್ದೇಶ ಉಸಿರನ್ನ ತೆಗೆದುಕೊಳ್ಳುವಂಥ ತೆಗೆದುಕೊಳ್ಳೋಕ್ಕೋಸ್ಕರ ಅಲ್ಲಿ ನಿಲ್ಲಿಸಬೇಕು. ಎಲ್ಲಿ ಬೇಕಲ್ಲಿ ನಿಲ್ಲಿಸಿದ್ರೆ ಪದ್ಯದ ಅರ್ಥ ಕೆಡೋದ್ರಿಂದ ಇಂಥ ಪದ್ಯದಲ್ಲಿ ಇಷ್ಟನೇ ಅಕ್ಷರಕ್ಕೆ ನಿಲ್ಲಿಸಬೇಕು ಅಂತ ಒಂದು ನಿಯಮ ಇದೆ, ಅದನ್ನೇ ಯತಿ ಅಂತ ಕರೀತಾರೆ. ಈಗ ಯತಿ ಹೊರಟೋಗಿ ಆ ಯತಿಗಳ ಸ್ಥಾನದಲ್ಲಿ ಲೇಖನ ಚಿಹ್ನೆ ಬಳಕೆಯಲ್ಲಿದೆ. ಸರಿಯಾದಂಥ ಉತ್ತರ ಯತಿ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಂತರ ನಿಮಗೆ ಕ್ಲಾಸ್ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಯಾವ್ದಾದ್ರು ಗ್ರೂಪ್ ಅಡ್ಮಿನ್ ಆಗಿದ್ದರೆ ಅಲ್ಲಿ ಕಳಿಸ್ಕೊಡಿ. ಇಷ್ಟ ಆಗಿದರೆ ಮಾತ್ರ, ಮತ್ತು ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ ಮಾತ್ರ ಶೇರ್ ಮಾಡಿ, ಇಲ್ಲ ಅಂದರೆ ಬೇಡ. ಲೈವ್ ಬಂದಂಥ ಎಲ್ರಿಗೂ ನಮಸ್ತೆ. ನಾಳೆ ಒಂಬತ್ತು ಗಂಟೆಗೆ ಅಥವಾ ಒಂಬತ್ತುವರೆಗೆ ಅಥವಾ ಕೆಲವೊಂದು ದಿವಸ ಬೆಳಿಗ್ಗೆ ಕ್ಲಾಸ್ನ ನಾನು ನಿಮಗೆ ಎಂಗೇಜ್ ಮಾಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. All the best.